ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿಯಲ್ಲಿ ನಾನು ತುಂಬ ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾಕೋ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಕೆಲವು ರಾಜಕಾರಣಿಗಳು ಕೊಡುವಂಥ ಸ್ಟೇಟ್ಮೆಂಟ್ಗಳಿಗೆ ಇಡೀ ರಾಜ್ಯನೇ ಕೋಮುಗಲಭೆ ಸೃಷ್ಟಿಯಾಗುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಇವರು ರಾಜಕೀಯದಲ್ಲಿದ್ದಾಗ ಯಾವುದೇ ರೀತಿಯ ರಾಜ್ಯದಲ್ಲಿ ಗಲಾಟೆಗಳಾಗ್ದಂಗೆ ಕೋಮುಗಲಭೆ ಮಾತ್ರ ಸೃಷ್ಟಿಯಾಗೋ ರೀತಿ ಮಾಡ್ತಾರೆ ಕೆಲವು ನಾಯಕರು. ಈಗ ಸೋತೋಗಿದ್ದಾರಲ್ವ, ಈಗ ಸರ್ಕಾರ ನಡೆಸ್ಕೊಂಡು ಹೋಗ್ತಿರೋರ ಮೇಲೆ ಏನಾದರೂ ಮಾಡಿ ಗಲಭೆಗಳು ಸೃಷ್ಟಿ ಮಾಡಬೇಕು, ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡಬೇಕಂತ ಅಷ್ಟೇ ಹೊರತು ಜನರ ಕಷ್ಟ ಸುಖಗಳಲ್ಲಿ ಇವರು ಯೋಚನೆ ಮಾಡಲ್ಲ. ಹೆಗ್ಗಣಗಳ ಥರ ಹಣ ಮಾಡ್ಕೊಂಡಿರ್ತಾರೆ. ಒಂದು 5 ವರ್ಷ ಆರಾಮಾಗಿದ್ದರೂ ನಡೆಯುತ್ತೆ ಇವ್ರಿಗೆ. ಇನ್ನೇನು ಕೆಲಸ ಇರುತ್ತೆ? ಸುಮ್ಮನೆ ಆ ಕುಲದವ್ರಿಗೆ, ಈ ಕ್ಯಾಸ್ಟ್ ಅವ್ರಿಗೆ ಎಲ್ಲ ಒಂದು ಮನಸ್ಸೆಲ್ಲ ಕೆಡಿಸಿ ಗಲಭೆಗಳು ಸೃಷ್ಟಿ ಮಾಡುವಂತಹ ಹೇಳಿಕೆಗಳು ಕೊಡ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ಎಲ್ಲ ಗೊತ್ತಿರುತ್ತೆ. ಇವತ್ತು ನೋಡಿ, ಈ ಯತ್ನಾಳ್, ಬಾಗಲಕೋಟೆ ಮುಧೋಳ ತಾಲೂಕು ಶಾಸಕರಾದಂಥ ಯತ್ನಾಳ್ ನಿನ್ನೆಯಷ್ಟೇ ಒಂದು ಗಣಪತಿ ವಿಸರ್ಜನೆ ಸಮಯದಲ್ಲಿ ಒಂದು ವೇದಿಕೆ ಮೇಲೆ ಮಾಹಿತಿ ಮಾತಾಡ್ತಾ ತುಂಬ ಒಂದು ಇಡೀ ರಾಜ್ಯದಲ್ಲ, ಇಡೀ ದೇಶವನ್ನೇ ಕಾಪಾಡುವಂತಹ ಟಿಪ್ಪು ಬಗ್ಗೆ ತುಂಬ ಕೆಟ್ಟ ಪದವನ್ನು ಬಳಸಿ ಸೂಳೆ ಮಗ ಅಂತ ಹೇಳಿದ್ದಾನೆ. ಸ್ನೇಹಿತರೆ, ಯಾವುದೇ ಒಂದು ರಾಜಕೀಯ ಒಂದು ಧರ್ಮದಲ್ಲಿ ಒಂದು ಕೆಲವರಿಗೆ ಒಂದು ಧರ್ಮ ನೋಡಿದರೆ ಇನ್ನೊಂದು ಧರ್ಮ ಆಗಲ್ಲ. ಆದರೆ ಒಂದು ಇಡೀ ದೇಶವನ್ನೇ ಕಾಪಾಡುವಂತಹ ಒಬ್ಬ ವ್ಯಕ್ತಿ ಮುಸ್ಲಿಮ್ಸ್ ಆಗಿರೋದ್ರಿಂದ ಆತನ ಮೇಲೆ ಕೆಲವೊಂದು ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದರೆ ಮನಸ್ಸು ತುಂಬ ನೋವಾಗುತ್ತೆ. ಆತ ಅದೇ ರೀತಿ ನಡ್ಕೊಂಡಿದ್ರೆ ಇವರು ಈಗ ಇವರು ಹೇಳೋ ರೀತಿಯಲ್ಲಿ ಏನಾದರೂ ಹೇಳ್ಕೊಳ್ಳಿ ಅನ್ಕೋಬೋದು. ಆತ ಒಂದು ಇಡೀ ಬ್ರಿಟಿಷರನ್ನು ಇಡೀ ದೇಶದಲ್ಲಿ ಯಾವುದೇ ಒಂದು ರಾಜ್ಯದಲ್ಲಿ ಹೆಜ್ಜೆ ಇಡಬೇಕಾದ್ರೆ ಮೊದಲು ಭಯ ಪಡ್ತಾ ಇದ್ದಿದ್ದು ನಮ್ಮ ದೇಶದಲ್ಲಿರುವಂಥ ಟಿಪ್ಪು ಸುಲ್ತಾನ್ಗೆ. ಆ ಮೊತ್ತದಲ್ಲಿ ಅವ್ರ ಹೆಸರು ಮಾಡಿದರು. ಇವತ್ತು ಅವರ ಚರಿತ್ರೆಯನ್ನೇ ಅಳ್ಸಕ್ಕೆ ಹೋಗಿದ್ದಾರೆ ಕೆಲವರು ನಾಲಾಯಕ್ ರಾಜಕಾರಣಿ ಬೋಲಿ ಮಕ್ಕಳು. ನೋಡಿ, ನಾನು ನಿನ್ನೆನೇ ಒಂದು ಸುದ್ದಿಯಲ್ಲಿ ಒಂದು ಪದ ಬಳಸಿದೆ ನೋಡಿ. ಸರಿಯಾಗಿ ಒಬ್ಬನಿಗೆ ಹುಟ್ಟಿರೋ ಒಬ್ಬನು ಯಾವನೇ ರಾಜಕಾರಣಿ ಆಗಲಿ, ಒಬ್ಬನಿಗೆ ಹುಟ್ಟಿದರೆ ಸರಿಯಾದ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡಲಿ. ಸುಳ್ಳು ಪ್ರಚಾರಗಳು ಮಾಡೋದು, ಸುಳ್ಳು ಹೇಳಿಕೆಗಳು ಮಾಡಬಾರ್ದು. ಯಾಕಂದರೆ ಇದೊಂದು ತುಂಬ ಬೇಸರ ತಂದಿರುವಂತಹ ಈ ಪದ ಬಳಸಿದ್ದಾನೆ ಇವನು. ಇವನು ಸೂಳೆ ಮಗ ಆಗಿರೋದ್ರಿಂದ ಇವನು ಟಿಪ್ಪು ಸುಲ್ತಾನ್ಗೆ ಸೂಳೆ ಮಗ ಅಂತ ಹೇಳಿದ್ದಾರೆ. ಆ ಪದ ಬಳಸ್ತಾರೆ ಅಂದರೆ ಇವರು ಸರಿಯಾಗಿ ಹುಟ್ಟಿರಲ್ಲ ಇವರು ಅಪ್ಪ ಅಮ್ಮನಿಗೆ.
ಇವರಪ್ಪನಿಗೆ ಇವನು ಸರಿಯಾಗಿ ಹುಟ್ಟಿದ್ರೆ ಇನ್ನೊಬ್ಬರ ತಾಯಿ ಬಗ್ಗೆ ಅವನು ಕೆಟ್ಟದಾಗಿ ಹೇಳ್ತಾರೆ. ಇವನು ನೂರಾರು ಜನಕ್ಕೆ ಹುಟ್ಟಿರೋ ಬೋಲ್ಸಿಡಿ ನನ್ನ ಮಗ ಇವನು. ಅದಕ್ಕೆ ಇವನು ರಾಜ್ಯದಲ್ಲಿ ಯುವಕರ ಹತ್ರ ಗಲಭೆಗಳನ್ನು ಸೃಷ್ಟಿ ಮಾಡುವಂಥ ಸ್ಟೇಟ್ಮೆಂಟ್ ಕೊಡ್ತಿದ್ದಾನೆ. ಇಂಥ ನನ್ನ ಮಕ್ಕಳಿಗೆ ರಾಜ್ಯದಿಂದ ಹೊರೆ ಆಗಬೇಕು, ಆಚೆ ಆಗಬೇಕು. ಅವಾಗೇ ರಾಜ್ಯ ಸಂತೋಷವಾಗಿರುತ್ತೆ. ಯಾಕೆ ಈ ರೀತಿ ಹೇಳ್ತೀನಿ ಅಂದರೆ, ಇಡೀ ಈ ಟಿಪ್ಪು ಸುಲ್ತಾನ್ ಚರಿತ್ರೆ ಓದಲಿ ಇಂಥ ನಾಲ್ಕು ನನ್ನ ಮಕ್ಕಳಿಗೆ. ಅವ್ರಿಗೆ ಅಸಲ್ ಅವ್ನ ಚಪ್ಪಲಿಗೆ ಇರೋ ಯೋಗ್ಯತೆ ಇಲ್ಲ ಈ ಬೋಸ್ಡಿ ನನ್ನ ಮಕ್ಕಳಿಗೆ. ಅವನಿಗೆ ಅವನ ಮಕ್ಕಳು ದೇಶಕ್ಕೋಸ್ಕರ ತಮ್ಮ ಮಕ್ಕಳನ್ನೇ ಒಡವೆ ಒಂದು ಬ್ರಿಟಿಷ್ ಹತ್ರ ಇಟ್ಬಿಟ್ಟು ರಾಜ್ಯವನ್ನು ಕಾಪಾಡುವಂತಹ ಟಿಪ್ಪು ಸುಲ್ತಾನು, ಉಳುಮೆ ಮಾಡುವವನೇ ಭೂಮಿಯ ಒಡೆಯ ಅಂತ ಹೇಳಿ ಒಂದು ಕಾನೂನು ತಂದಿರುವಂಥವನು. ಮತ್ತು SC ಕೆಲವೊಂದು ಜನಾಂಗದಲ್ಲಿ ಹೆಣ್ಮಕ್ಳು ತುಂಬ ಚಿಕ್ಕ ಚಿಕ್ಕ ಬಟ್ಟೆಗಳು ಹಾಕ್ಕೊಂಡು ಓಡಾಡ್ತಿದ್ರೆ ಕಷ್ಟದಲ್ಲಿ, ಅಂಥವ್ರಿಗೆ ಒಂದು ದೇಹ ತೋರಿಸ್ದಂಗೆ ಬಟ್ಟೆಗಳನ್ನು ಹಾಕುವ ರೀತಿಯಲ್ಲಿ ತಂದಿರೋನು. ಅಂಥವ್ರಿಗೆ ಸುಮ್ಮನೆ ದೇಶದ್ರೋಹಿ, ಎಷ್ಟೋ ಹಿಂದೂಗಳಿಗೆ ಸಾಯಿಸಿದಾನಂತ ಹೇಳ್ತಾರೆ ಈ ಬೋಲಿ ನನ್ನ ಮಕ್ಕಳು. ಈ ನನ್ನ ಮಕ್ಕಳಿಗೆ ಯಾವ ಮಟ್ಟದಲ್ಲಿ ಹೊಡಿಬೇಕಂತ ಅರ್ಥ ಆಗ್ತಿಲ್ಲ. ಸರಿಯಾದ ರೀತಿ ಒಬ್ಬನಿಗೆ ಹುಟ್ಟಿರೋ ಯಾವನೇ ಆಗಲಿ ಬಿಡಿ, ಯಾವನೊಬ್ಬನಿಗೆ ಮೇಲೆ ಮುಸ್ಲಿಮ್ಸ್ ಆಗಲಿ ಹಿಂದೂವನಾಗಲಿ ಯಾರೇ ಆಗಲಿ ಚರಿತ್ರೆಗೆ ಅಲ್ಸಕ್ಕೆ ಹೋಗ್ಬಾರ್ದು. ಸತ್ಯವಾದ ಚರಿತ್ರೆಯನ್ನು ಹೇಳಬೇಕು. ಎಷ್ಟು ನೋವು ಆಗುತ್ತೆ. ಅವತ್ತು ಎಷ್ಟು ಓಡಾಡಿದ್ದಾರೆ ಅವರು ಹೆಂಡತಿ ಮಕ್ಕಳು ಬಿಟ್ಟು ದೇಶ ಕಾಯಕ್ಕೆ. ಒಂದು ಅವತ್ತಿನ ನಮ್ಮ ಯೋಧರಿದ್ರ ಇಡೀ ದೇಶದಲ್ಲಿ ಬೇರೆ ರಾಜ್ಯಗಳನ್ನು ಕೂಡ ಕಾಪಾಡ್ಕೊಂಡು ಹೋಗ್ತಿದ್ದಾರೆ ಟಿಪ್ಪು ಸುಲ್ತಾನ್. ಅದರ ಚರಿತ್ರೆ ಓದ್ಬೇಕು ಬೋಲಿ ನನ್ನ ಮಕ್ಕಳು. ಇವರೇನೋ ಒಂದು ಇವ್ರು ನನ್ನ ಮಕ್ಕಳು ಇವ್ರ ಪಾರ್ಟಿ ಬೆಳೆಸ್ಕೊಳ್ಳೋದಕ್ಕೆ, ಇವ್ರು ಇದು ಮಾಡ್ಕೊಳ್ಳೋಕ್ಕೆ, ಇವನು ಯತ್ನಾಳ್ ಇಷ್ಟು ಸಲ ಹೇಳ್ತಾನೆ ಜುಲೆ ಮಗ ಅಂತ, ತುಂಬ ನೋವು ತರ್ತಿದೆ. ಇದನ್ನು ಕೇಳಿರೋ ಬೋಲಿ ಮುಸ್ಲಿಮ್ಸ್ ನನ್ನ ಮಕ್ಕಳು ಇದನ್ನು ಇವ್ನು ನನ್ನ ಮಗನಿಗೆ ವಿರುದ್ಧವಾಗಿ ಧ್ವನಿ ಎತ್ತಕ್ಕೆ ಯೋಗ್ಯತೆಗಳಿಲ್ಲ ಇವ್ರಿಗೆ. ಚೆನ್ನಾಗಿ ತಿಂದು ಸಾಯೋದು, 24 ಗಂಟೆ ಮಸೀದ್ ಹತ್ರ ಬಿದ್ದಿರ್ತೀರ. ಮುಸ್ಲಿಮ್ಸ್ ಇಷ್ಟು ಒಂದು ಇರೋದೇ ಒಬ್ಬ ಮುಸ್ಲಿಮ್ಸ್ ನಾಯಕ ಟಿಪ್ಪು ಸುಲ್ತಾನ್. ಅವ್ನಿಗೆ ಈ ರೀತಿ ಕೆಟ್ಟದಾಗಿ ಬೈಕೊಂತಿದ್ರು ಕೂಡ ನೀವು ನಾಲ್ಕು ನನ್ನ ಮಕ್ಕಳು ನೀವು ಏನು ಧ್ವನಿ ಎತ್ತಲ್ಲ ಅಂದರೆ ಏನಕ್ಕೆ ನಿಮ್ಮ ಜೀವನ ಅಂತ ತುಂಬ ನೋವು ತರ್ತಾ ಇದೆ ನನಗೆ. ಬೇರೆಯವರು ಎಷ್ಟೋ ಜನ ಹಿಂದೂಗಳು ಹೇಳ್ತಿದ್ದಾರೆ, ಅವನಿಗೆ ಧ್ವನಿ ಎತ್ತಿರೋ, ಅವನ ಪರವಾಗಿ ಧ್ವನಿ ತೆಗೀರಿ, ಧ್ವನಿ ತೆಗೀರಿ. ಒಬ್ಬನು ಹೇಳೋಕೆ ಶುರು ಮಾಡಿದ್ರೆ ಮತ್ತೆ ಜಾಸ್ತಿ ಜನ ಹೇಳ್ತಾರಂತ. ಅವನ ಬಗ್ಗೆ ಎಷ್ಟು ನೀಚ ಪದಗಳನ್ನು ಬಳಸ್ತಾ ಇದ್ರು ಕೂಡ ಏನು ಧ್ವನಿ ತೆಗಿತಿಲ್ಲ. ಎಲ್ಲ ಒಂದು ಗುಡಿ ನನ್ನ ಮಕ್ಕಳಿಗೆ ರಾಜ್ಯದಿಂದ ಹೊರ ಹಾಕಿ ಅಂತ ಯಾಕೆ ಹೇಳ್ಬಾರ್ದು? ಇಲ್ಲಿ ಟ್ಯಾಕ್ಸ್ ಕಟ್ಟು ಎಲ್ಲರೂ ಬದುಕ್ತಾ ಇರೋದು, ಪುಕ್ಸಾಟೆಗೆ ಯಾರೂ ಇಲ್ಲ. ಎಲ್ಲ ರಾಜ್ಯದ ಎಲ್ಲ ಜಾತಿಗಳವರೆಲ್ಲ ಒಗ್ಗಟ್ಟಾಗಿ ಟ್ಯಾಕ್ಸ್ ಕಟ್ತಿದ್ದಾರೆ. ಇಲ್ಲಿ ಯಾವ ಕುಲದವ್ರಿಗೆ ಇನ್ನೊಬ್ರು ಭಯಂಗಿಲ್ಲ. ಹೇಡಿಗಳ ಜೀವನ ಯಾಕೆ ಮಾಡ್ತೀರಂತ ನಾನು ಒಂದು ಈ ಸುದ್ದಿಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇವತ್ತು ಟಿಪ್ಪು ಸುಲ್ತಾನ್ ಕೇವಲ ಮುಸ್ಲಿಮ್ಸ್ ಹುಟ್ಟಿರ್ಬೋದು, ಆದರೆ ಇಡೀ ದೇಶಕ್ಕೆ ಬೇಕಾಗಿರುವಂತಹ ವ್ಯಕ್ತಿ ಆತ. ಇಡೀ ಬ್ರಿಟಿಷರು ಇವತ್ತು ಹೊಗಳ್ತಾರೆ, ಮೈಸೂರಿನ ಹುಲಿ ಅಂತಾರೆ. ಕೆಲವು ನಾಲ್ಕು ನನ್ನ ಮಕ್ಕಳು ಅದನ್ನು ಸಂದೇಶವನ್ನು ತಪ್ಪಾಗಿ ಸೃಷ್ಟಿ ಮಾಡ್ತಿದ್ದಾರೆ. ಅದನ್ನು ಕಾಪಾಡ್ಕೊಂಡು ಹೋಗೋಕ್ಕೆ ಈ ಯೋಗ್ಯತೆ ಇಲ್ಲ ಈ ಮುಸ್ಲಿಮ್ಸ್ಗೆ.
ತುಂಬ ಬೇಸರ ತರ್ತಾ ಇದೆ. ಇವೆಲ್ಲ ನೋಡ್ತಿದ್ರೆ ನಡೀತಿರೋದು ಎಲ್ಲರಿಗೂ ಹೋಗ್ತಿದೆ. ನಮ್ಮ ದೇಶದ ಚರಿತ್ರೆಯನ್ನು ಬದಲಾಯಿಸ್ತಾ ಇದ್ದಾರೆ ಇವರು, ಕೆಲವು ರಾಜಕಾರಣಿ ನನ್ನ ಮಕ್ಕಳು ಅಂತ ಹೇಳಿ ತುಂಬ ನೋವು ತರ್ತಿದೆ ಸ್ನೇಹಿತರೆ. ಇದು ಏನೇನು ಹೇಳ್ಕೊಂಡ್ರು ಇವರು ತಲೆ ಎತ್ಕೊಂಡು ಹೋಗೋಲ್ಲ. ಎಷ್ಟು ಚಿಕ್ಕ ಸ್ಟೇಟ್ಮೆಂಟ್ಸ್, ಎಷ್ಟು ಕೆಟ್ಟ ಪದಗಳನ್ನ ಬಳಸ್ತಾ ಇದ್ದಾರೆ ಇವರು ಅಂತ ತುಂಬ ಬೇಸರ ಆಗ್ತಾ ಇದೆ. ಆವತ್ತು ಶೃಂಗೇರಿಯ ದೇವಸ್ಥಾನಕ್ಕೆ ಕಾಪಾಡೋಕ್ಕೆ ಯಾರೂ ಬರಲಿಲ್ಲ. ತಕ್ಷಣ ಅಲ್ಲಿಯ ಪುರೋಹಿತರು ಟಿಪ್ಪು ಸುಲ್ತಾನ್ ಕರೆ ಮಾಡಿದ್ರೆ ಆ ದೇವಸ್ಥಾನವನ್ನು, ಆ ದೇವಿಯನ್ನು ಕಾಪಾಡಿದ್ದು ಟಿಪ್ಪು ಸುಲ್ತಾನ್. ನಂಜನಗೂಡಿಯಲ್ಲಿ ಇರುವಂಥ ದೇವಸ್ಥಾನವನ್ನು ಕಾಪಾಡಿರೋದು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಕೇವಲ ಪುರಾಣ ಅಷ್ಟೇ ಓದಿಲ್ಲ, ಬದಲಾಗಿ ಮಹಾಭಾರತ, ಬೈಬಲ್ ಎಲ್ಲ ಓದಿದ್ದಾನೆ. ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದ, ಪೂಜೆಗಳು ಮಾಡ್ತಾ ಇದ್ದ. ಆದರೆ ಈ ಬೋಲಿ ಮಕ್ಕಳು ಮಾಡೋದು ಹಿಂದೂಗಳು ಕೊಳ್ಳಿದ್ದಾನೆ, ದೇವಸ್ಥಾನಗಳಿಗೆಲ್ಲ ನಾಶ ಮಾಡಿದ್ದಾನೆ ಅಂತಾರೆ. ಯಾ ನನ್ನ ಮಕ್ಕಳು ಹುಟ್ಟಿದಿರೋ ನೀವೆಲ್ಲ ಅಲ್ಲಿ? ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋ ಸೂಲ ನನ್ನ ಮಕ್ಕಳು ನೀವು. ತುಂಬ ಬೇಸರ ತರ್ತಿದೆ. ಈ ಸಮಾಜದಲ್ಲಿ ಇರೋರು ಈ ಒಳ್ಳೆ ವ್ಯಕ್ತಿ ಬಗ್ಗೆ ಈ ಥರ ಕೆಟ್ಟದಾಗಿ ಹೇಳಿದ್ರೆ ಯಾಕೋ ನೋಡಿ ನೋಡ್ದಂಗೆ ಇದ್ರೆ ನಿಮ್ಮಷ್ಟು ನಾಲ್ಕು ನನ್ನ ಮಕ್ಕಳು ಯಾರು ಇಲ್ವೋ ಸಮಾಜದಲ್ಲಿ? ಇವತ್ತು ಎಷ್ಟೋ ಜನರಿಗೆ ಇಡೀ ಪ್ರಪಂಚದಲ್ಲೇ ರಾಕೆಟನ್ನು ಒಂದು ಕಂಡುಹಿಡಿದಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳ್ತೀವಿ. ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅವರು. ಬೇರೆ ರಾಜ್ಯಗಳಲ್ಲಿ ರಾಜಕೀಯ ಮಾಡ್ತಾ ಇರೋರ ರಾಜ್ಯರು ಕೂಡ ಭಯ ಪಡ್ತಿದ್ರು ಟಿಪ್ಪು ಸುಲ್ತಾನ್ಗೆ. ಇಡೀ ದೇಶದಲ್ಲೇ ಹೊಗಳ್ತಾರೆ, ಬೇರೆ ಎಲ್ಲ ಇಡೀ ಪ್ರಪಂಚ ಹೊಗಳುತ್ತೆ. ಆದರೆ ಇಲ್ಲಿ ಹುಟ್ಟಿರೋ ರಾಜ್ಯದಲ್ಲಿ ಹುಟ್ಟಿರೋ ಕಡೆ ಈ ರೀತಿ ಕೆಟ್ಟದಾಗಿ ಹೇಳ್ತಾರೆ ಅಂದರೆ ಏನು ನನ್ನ ಮಕ್ಳಿಗೆ ಯಾವ ಸೂಳೆ ನನ್ನ ಮಕ್ಳು ಇವರು ಅಂತ ತುಂಬ ಬೇಸರ ಆಗ್ತಿದೆ. ಮುಸ್ಲಿಮ್ಸರು ಶೇಡಿಗಳಾಗಿ ಬದುಕೋದು ಬಿಡ್ರೋ ಫಸ್ಟು, ಇಲ್ಲಾಂದರೆ ಯಾವ ಮಟ್ಟಕ್ಕೆ ತೊಗೊಂಡೋಗ್ತಾರೆ ಇವರು ಪದಗಳು. ಇವನು ಯತ್ನಾಳ್ ಒಂದು ಶಾಸಕರ ಸ್ಥಾನದಲ್ಲಿದ್ದು ಇಷ್ಟು ನೀಚನಾಗಿ ಮಾತಾಡ್ತಾನಂದ್ರೆ ಇವ್ ನನ್ನ ಮಗನಿಗೆ ಯಾರು ಟಿಕೆಟ್ ಕೊಟ್ಟರು ಅಂತ ರಾಹುಲ್ ಗಾಂಧಿಗೆ ಹೇಳ್ತಾನೆ ಮುಸ್ಲಿಮ್ಸ್ ಹುಟ್ಟಿರ್ಬೋದು ಅಂತ. ಈ ನನ್ನ ಮಗ ಏನಾದರೂ ಮುಸ್ಲಿಮ್ಸ್ಗೆ ಹುಟ್ಟಿದ್ದಾನೆ ಅನ್ನಿಸ್ತಾ ಇದೆ. ಪದೇ ಪದೇ ಮುಸ್ಲಿಮ್ಸ್ಗೆ ಬೈತಾ ಇರ್ತಾನೆ, ಮುಸ್ಲಿಮ್ಸ್ದೇ ಬಾಯಲ್ಲಿ ಇಟ್ಕೊಳ್ತಾನೆ ಇರ್ತಾನೆ ಯಾವಾಗಲೂ ಈ ಬೋಲಿ ಮಗ. ಇವನು ಏನೇನೋ ಬೈತಾ ಇದ್ರು ಮುಸ್ಲಿಮ್ಸರು ಎಲ್ಲ ಮುಚ್ಕೊಂಡಿರ್ತೀರಲ್ವ, ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಯಾಕೆ ಅಷ್ಟು ಭಯ ಅಂತ ಅರ್ಥ ಆಗ್ತಿಲ್ಲ. ಕಾನೂನು ರೀತಿಯಲ್ಲಿ ಮಾತಾಡೋಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕುಗಳಿದ್ದಾರೋ, ಮಾತಾಡಿ ಬಾಯಿ ತೆಗೆದು ಸಾಯಿರಿ. ನೀವು ಹೀಗೆ ಇದ್ರೆ ನಿಮ್ಮ ಮನೆಗೂ ಬರುತ್ತೆ ಒಂದು ದಿವಸ ಕಂಟಕ. ಯಾರಿಗೋ ಹೇಳ್ಕೊಂಡಿದ್ದಾರೆ ಅಂತ ಬಾಯಿ ಮುಚ್ಕೊಂಡು ಇವತ್ತು ಎಸ್ ಸಿಗಳು ಟಚ್ ಮಾಡೋಕ್ಕೆ ಹೇಳಿ ಹುಚ್ಚೆ ಹುಚ್ಚೆ ಉಡ್ಸ್ಬಿಡ್ತಾರೆ. ಎಸ್ ಸಿಗಳು ಮುಟ್ಕೊಂಡ್ರೆ ಇಡೀ ಎಸ್ ಸಿಗಳು ಒಂದಾಗ್ತಾರೆ. ರೆಡ್ಡಿ ಗೌಡ್ರ ಮೇಲೆ ಒಬ್ಬರು, ಇವಾಗ ಕೆಂಪೇಗೌಡರ ಮೇಲೆ ಹೆಸರು ಎತ್ತಕ್ಕೆ ಹೇಳಿ ಮಲಗಿಸ್ಬಿಟ್ಟು ಕತ್ತರಿಸ್ಬಿಡ್ತಾರೆ ಲಾಂಗ್లు ತೊಗೊಂಡು. ವಾಲ್ಮೀಕರ ಒಂಥರ ಸಂಗೊಳ್ಳಿ ರಾಯನ ಬಗ್ಗೆ ಏನಾದರೂ ಹೇಳಕ್ಕೆ ಹೇಳಿ ಕಟ್ ಮಾಡಿಬಿಡ್ತಾರೆ. ಇರೋದು ಮುಸ್ಲಿಮ್ಸ್ಗೆ ಒಬ್ಬರೇ ಒಬ್ಬರು ನಾಯಕ ಟಿಪ್ಪು ಸುಲ್ತಾನ್. ಅವನ ಮೇಲೆ ಎಷ್ಟು ಸೂಲೆ ಮಗ ಗೀಲೋ ಏನೇನೋ ಬೈತಿದ್ರು ಮುಚ್ಚು ಏನು ನೋಡ್ದಂಗೆ ನೋಡಿ ಇರ್ತಿರಲ್ವೋ. ಹೇಡಿಗಳ ಜೀವನ ಏನಕ್ಕ ನಿಮ್ಗೆ ಹೆಂಡತಿ ಮಕ್ಕಳಿಗೆ ಇನ್ನು ಸಾಯಿಸ್ಬಿಡ್ತಾರ? ಅದೇನು ಧ್ವನಿ ಎತ್ತಿದ್ರೆ ಒಂದು ಹೋರಾಟ ಮಾಡೋಕ್ಕೆ ಯೋಗ್ಯತೆಗಳಿಲ್ವಾ?
ಇಂಥ ನನ್ನ ಮಕ್ಕಳು ಒಬ್ಬನ ನೋಡಿ ಒಬ್ಬನು ಕೆಟ್ಟದಾಗಿ ಹೇಳೋದು ಮಾಡ್ತಾರೆ. ನಾಳೆ ಎಲ್ಲ ಮುಚ್ಕೊಂಡು ಓಡಾಡಬೇಕು ಮುಸ್ಲಿಮ್ಸ್ ಎಲ್ಲ, ಇಂಥ ನನ್ನ ಮಕ್ಕಳು ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ. ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಯಾರೇ ಆಗಲಿ, ಈಕ್ವಲ್ ಆಗಿ ಟ್ಯಾಕ್ಸ್ ಕಟ್ತಿರ್ತೀರ. ಪ್ರತಿಯೊಬ್ಬರು ಬದುಕಕ್ಕೆ ಇದು ಇದೆ, ಅರ್ಥ ಆಯ್ತಾ? ಯಾರೋ ಇಂಥ ನಾಲ್ಕು ಮಾತುಗಳು ಕೇಳಿ ಏನೇನೋ ಗಲಭೆಗಳು ಸೃಷ್ಟಿ ಮಾಡ್ಕೊಂಡು ಯುವಕರು ಇವತ್ತು ಅಭಿವೃದ್ಧಿ ಕಡೆ ಅವರು ಓದಿರುವಂತಹ ವಿದ್ಯೆಯನ್ನು ಅಪ್ಪ ಅಮ್ಮನಿಗೆ ಒಂದು ಏನೋ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋ ಕಡೆ ಗಮನ ಆಗ್ತಿಲ್ಲ. ಬದಲಾಗಿ ಕೋಮುಗಳು ಸೃಷ್ಟಿ ಆಗ್ತಿದೆ. ಇವತ್ತು ಕರ್ನಾಟಕ ಉತ್ತರ ಪ್ರದೇಶ ಥರ ಆಗ್ತಾ ಇದೆ. ಕೋಮುಗಳು ಬಗ್ಗೆ ಜಾಸ್ತಿ ಕರ್ನಾಟಕದಲ್ಲಿ ಆಗ್ತಾ ಇದ್ದಾವೆ. ಕಾರಣ ಇಂಥ ಹೇಳಿಕೆಗಳು. ಇಂಥ ಹೇಳಿಕೆ ಕೊಡುವಂಥವ್ರಿಗೆ ಫಸ್ಟ್ ಮೆಟ್ಟಲ್ ಕುಳ್ಸಿ ಒಳಗಡೆ ಹಾಕಬೇಕು. ಇಲ್ಲ ಅಂದರೆ ದೊಡ್ಡ ಸಮಸ್ಯೆ ಆಗ್ತವೆ. ಇದು ಕಾಪಾಡಬೇಕಾಗಿರೋದು ಪ್ರತಿ ಮುಸ್ಲಿಮ್ಸ್ ಅಷ್ಟೇ ಅಲ್ಲ, ಹಿಂದೂ ಮುಸ್ಲಿಮ್ಸ್ ಪ್ರತಿಯೊಬ್ಬರು ಈಕ್ವಲ್ ಆಗಿ ಇಂಥ ಹೇಳಿಕೆ ಕೊಡೋರಿಗೆ ಮೆಟ್ಟಲು ಹೊಡಿಬೇಕು. ಇವತ್ತು ಇವನ ಹೇಳಿಕೆಗೆ ಎಷ್ಟು ವಿದ್ಯಾವಂತ, ಎಷ್ಟು ಜನ ಆಪೋಸಿಟ್ ಆಗಿ ಹೇಳಿಕೆ ಕೊಡ್ತಿದ್ದಾರೆ, ಪ್ರತಿಯೊಬ್ಬರು ಬಾಯಿ ತೆಗಿಬೇಕು. ಇವತ್ತಿನ ದಿನಗಳಲ್ಲಿ ಒಂದು ಮನೆಯ ಕುಟುಂಬದವರು ಒಂದು ಹೆಣ್ಮಕ್ಳು ಬೈಕೊಂಡ್ರೆ ಒಳ್ಳೇದಾಗಲ್ಲ. ಅಂಥದ್ದು ಇಡೀ ಕುಲಕ್ಕೆ, ಇಡೀ ಒಂದು ಜಾತಿಗೆ ಬೈತಾನೆ ಅಂದರೆ ಇವನು ಎತ್ನಾಲ್ ಬೋಲಿ ಮಗ, ಇವನಿಗೆ ಒಂದು ಒಳ್ಳೆ ಸಾವು ಬರುತ್ತಾ ಹೇಳಿ? ಅವನೊಬ್ಬನು ಅನಂತ್ ಕುಮಾರ್ ಹೆಗಡೆ ಅಂತ ಅವನು ಮುಸ್ಲಿಮ್ಸ್ ಬೈದು ಬೈದು ದೊಡ್ಡ ರೋಗಿ ಆಗ್ಬಿಟ್ಟಿದ್ದಾನೆ. ಅವನ ರಾಜಕೀಯ ಜೀವನವನ್ನು ಹೋಯಿತು, ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ದೊಡ್ಡ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾನೆ ಇವತ್ತು. ಅವನ್ಯಾರು ಪ್ರತಾಪ್ ಸಿಂಹ ಅಂತ ಅವನು ಬೈತಾ ಇದ್ದ, ಅವನಿಗೆ ರಾಜಕೀಯ ಜೀವನದಿಂದ ಆಚೆ ಹೋಗಿದ್ದಾನೆ. ಇನ್ನು ಅವ್ನಿಗೆ ರೋಗ ಬರೋರು ಅವನು ಬಗಳ್ತಾನೆ, ನಾಯಿ ಬಗಳ್ದಂಗೆ. ಸಿಟಿ ರವಿ, ಯಾರೆಲ್ಲ ಮುಸ್ಲಿಮ್ಸ್ ಬೈಕೊಂಡು ಹೋಗ್ತಾರೆ, ಅವರು ಒಂದು ಪವಿತ್ರವಾದ ಒಂದು ಐದು ಹೊತ್ತು ನಮಾಜ್ ಮಾಡ್ಕೊಂಡು ಪವಿತ್ರವಾಗಿ ಇದ್ದಾರೆ. ಅವ್ರ ಪಾಡಿಗೆ ಅವರು ಅದರಲ್ಲಿ ರಾಜಕೀಯವಾಗಿ ಮಾತಾಡೋದು ಯಾರೋ 1% ಅಷ್ಟೇ. ಅವ್ರ ಪಾಡಿಗೆ ಅವ್ರಿಗೆ ಕೂಲಿ ನಾಲಿನೋ ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಯಾರೋ ಮುಟ್ಟಾಲ್ ನನ್ನ ಮಕ್ಕಳು, ಮುಸ್ಲಿಮ್ಸ್ ಆಗಲಿ ಬಿಡು, ಯಾರೋ ನನ್ನ ಮಕ್ಕಳು ಕಲ್ಲು ಎಸೆಯೋದು ಏನೋ ಮಾಡ್ತಾರೆ, ಅವ್ರಿಗೆ ಹಾಕಿ ಟಾರ್ಚರ್ ಹಾಕಿ ಕೇಸ್ಗಳು ಹಾಕಿ ಅವ್ರಿಗೆ ಹೊಡೀರಿ. ಇಡೀ ಕುಲಕ್ಕೆ ಯಾಕೆ ಇಲ್ಲಿ ತೊಂದರೆ ತಂದು ಮುಸ್ಲಿಮ್ಸ್ ಮೇಲೆ ಹೋಗ್ಬೇಡಿ ಅಂತ ಹಿಂದೂಗಳು ಹುಡುಗರಿಗೆ ಹೇಳ್ಕೊಡೋದು, ಹಿಂದೂ ಯುವಕರಿಗೆ ಬಾಯಲ್ಲಿ ಇಟ್ಕೊಳ್ಳೋದು ಯಾಕೆ? ಹಿಂದೂ ಹುಡುಗರಿಗೆ ಇವತ್ತು ಸರಿಯಾಗಿ ಜೀವನ ಮಾಡೋಕ್ಕೆ ಬಿಡ್ತಿಲ್ಲ ನೀವು. ಎಷ್ಟು ಹಿಂದೂ ಹುಡುಗರು ಸತ್ತೋಗಿದ್ದಾರೆ ಇವತ್ತು. ಇವ್ರ ಮಾತುಗಳು ಕೇಳಿ ಮುಸ್ಲಿಮ್ಸ್ ಮೇಲೆ ಗಲಾಟೆಗಳು ಹೋಗೋದು, ಎಷ್ಟು ಕೇಸ್ಗಳಲ್ಲಿ ಸತ್ತಿದ್ದಾರೆ ಹಿಂದೂ ಯುವಕರು. ಎಷ್ಟು ಜನ SC ST ಕೆಟಗರಿಗಳಲ್ಲಿ ಬಡವರ ಹೆಣ್ಮಕ್ಳು, ಬಡವರ ಹುಡುಗರು ಇವತ್ತು ಬೀದಿ ಪಾಲಾಗಿದ್ದಾರೆ. ಕೆಲವೊಂದು ಸಂಘಟನೆಗಳಲ್ಲಿ ಸೇರಿಕೊಂಡು ಹಿಂದುತ್ವ ಅಂತ ಹೇಳಿ ಜಾತಿ ಹೆಸರಲ್ಲಿ ಸಂಘಟನೆಗಳಲ್ಲಿ ಹುಡುಗರಿಗೆ ಹಾಕೊಂಡು ಅದು ಬಡ ಹುಡುಗರಿಗೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು. ಇವತ್ತು ಎಷ್ಟು ಮೊನ್ನೆ ನಾಗಮಂಗಲ ಇದರಲ್ಲಿ ಎಷ್ಟು ಹಿಂದೂ ಯುವಕರಿಗೆ ಒಳಗಡೆ ಹಾಕಿದ್ದಾರೆ, ಅವ್ರಿಗೆ ಯಾರು ಬಿಡಿಸ್ಕೊಂಬರೋದು? ಅದರಲ್ಲಿ ಪಾಪ 100 ರೂಪಾಯಿ ಇರಲ್ಲ ಅವ್ರಿಗೆ. ಯಾರು ಕೋರ್ಟು ಕೇಸ್ ಅಂತ ನಿಮ್ಮಂಥ ಹೇಳಿಕೆಗಳಿಂದ ಇವತ್ತು ಹಿಂದೂ ಮುಸ್ಲಿಮರಲ್ಲಿ ಎಷ್ಟೋ ಹುಡುಗರು ಅನ್ಯಾಯ ಆಗ್ತಾ ಇದ್ದಾರೆ, ಅವ್ರ ಜೀವನಗಳು ನಾಶ ಆಗ್ತಾ ಇದ್ದಾವೆ. ಅದನ್ನು ನಿಮ್ಮ ಹೇಳಿಕೆಗಳಿಂದ ಹಿಂಗೆ ಆಗ್ತಾ ಇರೋದು.
ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಬರಲ್ಲ. ಒಂದು ಯುವಶಕ್ತಿ ಅನ್ನೋದು ತುಂಬ ದೇಶಕ್ಕೆ ಬೇಕಾಗುತ್ತದೆ. ಯುವಶಕ್ತಿ ಅನ್ನೋದು ತುಂಬ ಪವರ್ಫುಲ್ ಒಂದು ಶಕ್ತಿ, ನಮ್ಮ ದೇಶಕ್ಕೆ ಅಭಿವೃದ್ಧಿ ಆಗಬೇಕಾದ್ರೆ ಬೇಕಾಗುತ್ತೆ. ಆ ಯುವಶಕ್ತಿಯನ್ನೇ ನೀವು ನಾಶ ಮಾಡ್ತಾ ಇದ್ದೀರಾ, ಅದು ನನ್ಗೆ ಬೇಸರ ಆಗ್ತಾ ಇರೋದು. ಇವತ್ತು ಕರ್ನಾಟಕಕ್ಕೆ ಎಷ್ಟೋ ರಾಜಸ್ಥಾನ್ ಮಾರ್ವಾಡಿಗಳಿಂದ ಬಂದು ದುಡ್ಡು ಲೂಟಿ ಮಾಡ್ತಿದ್ದಾರೆ. ನಮ್ಮ ಹುಡುಗರು ಈ ರೀತಿ ಸಂಪಾದನೆ ಮಾಡೋರು ಮಾಡ್ರಿ ನೀವು ಅಂತ ಹೇಳೋದು ಬಿಟ್ಟು ಕೋಮುಗಲಭೆ ಸೃಷ್ಟಿ ಮಾಡ್ತೀರಿ. ಯಾಕಂದ್ರೆ ನೀವು ಹೆಗ್ಗಣಗಳ ಥರ ಬೋಳಿ ನನ್ನ ಮಕ್ಕಳು, ನೀವು ದುಡ್ಡು ಮಾಡ್ಕೊಂಡು ಸತ್ತಿಡ್ತೀರಾ. ಇವ್ರಿಗೆ ಫೈನಾನ್ಸಿಗೆ ಬೆಳೆಗೆ ಬಿಡಲ್ಲ. ಇವ್ರ ತಲೆಯಲ್ಲಿ ಈ ಹುಳ ಬಿಡ್ತಾ ಇದ್ದೀರಾ ನೀವು, ಕೋಮುಗಲಭೆ ಇದು. ಯಾರಿಗೆ ಅಭಿವೃದ್ಧಿ ಮಾಡ್ತಿದ್ದೀರಾ ನೀವು? ನಾಲ್ಕು ನನ್ನ ಮಕ್ಕಳು ನೀವು ರಾಜಕಾರಣಿಗಳು. ತುಂಬ ಮನಸ್ಸು ನೋವು ತರುತ್ತೆ ಇದು. ಎಷ್ಟು ಮನೆಗಳಲ್ಲಿ ಬಡತನ ಇದೆ, ಎಷ್ಟು ಹೆಣ್ಮಕ್ಳು ಮದುವೆ ಮಾಡೋಕ್ಕೆ ಆಗದೆ ನರಕ ಅನುಭವಿಸ್ತಿದ್ದಾರೆ. ಇವತ್ತು ಚಿಕ್ಕ ಚಿಕ್ಕ ವಯಸ್ಸು ಹೆಣ್ಮಕ್ಳು ಕೆಲಸಕ್ಕೆ ಹೋಗ್ತಿದ್ದಾರೆ. ಇವತ್ತು ತಿಂಗಳ ಸಮಸ್ಯೆ ಪ್ರಾಬ್ಲಮ್ ಬಂದು ಹೊಟ್ಟೆ ನೋವು ಒದ್ದಾಡ್ತಿದ್ರು ರಜೆ ಹಾಕೋಕ್ಕಾಗುತ್ತಲ್ಲ, ಹತ್ಕೊಂಡು ಕೆಲಸಗಳು ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಬೋಳಿ ನನ್ನ ಮಕ್ಕಳು ನೀವು? ಎಷ್ಟು ಜನರಿಗೆ ಮನೆಗಳಿಲ್ಲದೆ ಒದ್ದಾಡ್ತಿದ್ದಾರೆ. ಬೆಂಗಳೂರಿಗೆ ಇವತ್ತು ಎಷ್ಟು ಜನ ದೂರದಿಂದ ಬಂದು ಜೀವನ ಮಾಡಿ ನರಕ ಅನುಭವಿಸ್ಕೊಂಡು ಸಂಪಾದನೆ ಮಾಡ್ಕೊಂಡು ಏನೋ ಅವರು ಇದ್ದಾರೆ. ಅವ್ರ ಮೈಂಡಲ್ಲೆಲ್ಲ ನೀವು ಅವ್ರ ಮೆದುಳದಲ್ಲೆಲ್ಲ ಕೋಮುಗಲಭೆ ಸೃಷ್ಟಿ ಮಾಡಿ ಏನು ಉದ್ಧಾರ ಮಾಡಬೇಕಂತ ನೀವು ಈ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ. ನೀವು ಒಬ್ಬ ಜಾತಿ ಮೇಲೆ ಸೃಷ್ಟಿ ಮಾಡೋದು. ಎಷ್ಟು ಚೆನ್ನಾಗಿ ಇಲ್ಲಿ ಎಲ್ಲ ಜಾತಿಗಳು ಸಂತೋಷವಾಗಿ ಜೀವನ ಮಾಡ್ತಿದ್ರು. ಬೇರೆ ಅಮೇರಿಕಾದವ್ರು ನೋಡಿದ್ರೆ ಇದು ಎಷ್ಟು ಚೆನ್ನಾಗಿ ಇವರು ಸಹಬಾಳ್ವೆಯಿಂದ ಇದ್ದಾರೆ ಈ ದೇಶದಲ್ಲಿ, ಎಷ್ಟು ಎಲ್ಲ ಜಾತಿಗಳು ಅವರು ಅಂತ ಹೇಳ್ತಿದ್ರು. ಈ ಈ ಯಾವಾಗ ರೋಗ ಬಂತು ಈ ಜಾತಿ ರಾಜಕಾರಣಿ ನನ್ನ ಮಕ್ಕಳಿಗೆ, ದೇಶದಲ್ಲಿ ಜಾಸ್ತಿ ಈ ರೀತಿಯ ಘಟನೆಗಳು ನಡೀತಿದ್ದಾವೆ. ಇದ್ರ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಇದ್ರ ರೀತಿ ಹೇಳಿಕೆ ಕೊಟ್ಟಾಗ ಅವನ ಮೇಲೆ ಧ್ವನಿ ಎತ್ತಬೇಕು ಎಲ್ಲರೂ. ನಮ್ಗೆ ಯಾಕೆ ಅಂದ್ಕೊಂಡ್ರೆ ನಿಮ್ಮ ಮನೆಗೂ ಬರುತ್ತೆ, ನಿಮ್ಮ ಕುತ್ತಿಗೆಗೂ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಇದಾದರೂ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿ ಗೊತ್ತಿರೋರಿಗೆ ಬುದ್ಧಿ ಬರಲಿ.